ಎಲ್ರು ಹೇಗಿದ್ದೀರಾ?
ತಾಯಿ.
ಚೆನ್ನಾಗಿದ್ರ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ನಾವ್ ಇವಾಗ ಲಾಗ್ ಸ್ಟಾರ್ಟ್ ಮಾಡೀವ್ರಿ. ಉಪ್ಪಿಟ್ಟು ಮಾಡಾಕತ್ತಿದ್ರು, ಉಪ್ಪಿಟ್ಟ ಮಾಡಿ ತಿನ್ನಾಕತ್ತಿದ್ವಿ ನೋಡ್ರಿ.
ಇಲ್ಲ ವಲ್ಲತನ್ ತಗೋನಿ.
ಎಲ್ರು ನಾಷ್ಟಾ ಮಾಡಕ್ ಬರ್ರಿ,
ನಾವ್ ಎಲ್ಲಿ ಹೋಗ್ತೀವಿ ಮತ್ತೆ?
ನಾಷ್ಟಾ ರೀ,
ಹ್ಮ್, ಆ ಕಡೆ ಹೋಗ್ಲಿ.
ಊಟ ಮಾಡಕ್ ಬರ್ರಿ.
ನಾಷ್ಟಾ ರೀ, ಊಟ ಮಾಡು ಬರ್ರಿ.
ನಾಷ್ಟಾನು ಆಯ್ತ್ರಿ, ಊಟಾನು ಆಯ್ತು. ಹತ್ತು ಗಂಟೆ ಆಗೈತ್ರಿ, ನಾಷ್ಟಾ ಮಾಡತ್ತೀವ್ರಿ ಉಪ್ಪಿಟ್ಟು.
ಯವ್ವ, ಅದು ಹಾಕಾಗತ್ತೈತೆ ಅಲ್ಲಿ, ಅದು ಹಾಕೋರ್ಗತೆ ಅದು. ಅಕ್ಕ ಇಲ್ಲಿ ಎತ್ತಿತಾವನ್.
ಓ.
ಇಲ್ಲ.
ನೋಡಿ, ಇವೇನಂತ ಕಮೆಂಟ್ ಮಾಡಿ. ಇದು ಹುಣ್ಸಿನ್ಕಾಯಿ ಐತ್ರಿ, ರಕ್ತ ಹುಣ್ಸಿನ್ಕಾಯಿ ನೋಡ್ರಿ.
ಯಾಕ ಉಪ್ಪಿಟ್ಟು ಹಾರಿಗಪ್ಪ?
ಯಾರೆಲ್ಲ ನೋಡಿದ್ರಂತ ಕಮೆಂಟ್ ಮಾಡಿ, ತಿಂದವರೆಲ್ಲ ಕಮೆಂಟ್ ಮಾಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ.
ಮೊಸರ ದೇವ್ರ ಇದಕ್ಕೆ ತೊಂಬ.
ಹಾಯ್ ಫ್ರೆಂಡ್ಸ್, ಏ ಉಪ್ಪಿಟ್ಟು ತಿನ್ನಾರ.
ಹಾಯ್ ಫ್ರೆಂಡ್ಸ್, ಹೇಳ್ರಿ ಹೇಳ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಅಲ್ಲ. ಹಾ, ಮತ್ ಮುಂದ ಉಪ್ಪಿಟ್ಟು ತಿನ್ನಾಕ್ ಬರ್ರಿ.
ಏನ್ ಮಾಡ್ತಾ ಇದ್ದೀರಾ?
ಏನು?
ಕಬ್ಬು ಕಟ್ರ ನಾನು ಬ್ಯಾಡ ಅಂದ್ರ.
ಕಬ್ಬ
ಕಟ್ಟು.
ಕಬ್ಬು ಕಟ್ಟಾರ.
ಕಬ್ಬ ಏನದ ಬರೀ ತುಳಸಿ ಮಲ್ಲಿಗೆ ಅಟ್ಟ ಕಬ್ಬು.
ಹ್ಮ್ ಹ್ಮ್.
ಈ ಸತ್ಯನಕ್ಕೆಲ್ಲ ಕಬ್ಬನ ಬರಂಗಿಲ್ಲ ನೋಡಿ.
ಹ್ಮ್.
ಇದ್ದಾರು ಮಾಡ್ತಾರ, ಇದ್ದಾರು ಇಲ್ಲ.
ಇಲ್ಲ ಇಲ್ಲ, ನಿಮ್ದು ಹೆಂಗೈತಿ?
ಏನು ಮಾಡ.
ಬಡ್ಜರ್ ಹಳೆ ಬಂದೈತಿ ಅವೆಲ್ಲ.
ಇಲ್ಲಿ ಮನ್ಯಾಗ ಇದ್ದು ಬಿಡ್ರಿ ನಮ್ದು.
ನೋಡಿ, ನೀವು ಮುಂಜಾನೆ ಕರಿಗೆ ತೊಗೊಂಡು ಹೋಗಿ ಬಂದ
ಏ ಮಾಮಗಳನ್ನ ಮುತ್ಯಾಗಳನ್ನ ಬಿಸಿ ಬರ್ಲೆ.
ಗಪ್ ಗಪ್.
ಹೋಗಿ ಹೋಗಿ ಬಂದು ಕರಿಗೆ ತೊಗೊಂಡು ಹೋಗಿ ಬಂದು ಸ್ನಾನ ಮಾಡಿ ಒಂದಿಟ್ಟು ಸಕ್ಕರೆ ತಗೋ, ಎರಡು ಉದ್ದಿನ ಕಡ್ಡಿ ಹಚ್ಚಿ
ಏ ಯಶು, ಎದ್ಕೊಂಡ್ರೆ
ಲೇಸು ನಿಮ್ಮ ಮುತ್ಯಾನ ಮಾಮನ ಆಯಿನ ಇಡ್ಸು ಕಡೆ ಮಕ್ಕೊಂದಾರಲ್ಲ, ಪೂಜೆ ನಡ್ದತ್ ಬಾ.
ಬೆಳಗ್ಗೆಲ್ಲ ನೈವೇದ್ಯ ಮಾಡು. ಮಾಡಿಲ್ಲ ಸಾವಕಾಶ ನೋಡಿ. ಇವನ ಪೈಲ ಸಾವಕಾಶ ತಕೋರಿ ಬಚ್ಚಿ ತಕ್ಕೊಂಡಿಲ್ಲ ಕೆರೆ ಏನು ನೀರು ಬರ ನೀರಿಲ್ಲ ಇದಕ್ಕೆ ಗಿಡಕ್ಕೆ ಹಾಕ್ರಿ ಅಥವಾ
ಬಾ.
ಹ್ಮ್ ಹ್ಮ್
ಬೆಳಿಗ್ಗೆ ಹಾಕ್ರಿ.
ಆ
ಹಾಕಿ ನೋಡಿ, ಏನು
ಚೌ
ಕಾಲನ್ ಮುಂದ್ ಬಿಟ್ಟಿದ್ದೆಲ್ಲ ತಂದೆ.
ಉಳ್ಕಿದೇವ್ರ ಈ ದೇವರ ಈ ದೇವರ ಕೂಡ ಪೈಲೆ ನೆನಪಲ್ಲೇ ಎಲ್ಲ ಹೇಳ್ತಾರೆ. ಎಲ್ಲ ನೋಡಿ ಅಕ್ಕಿವಾಗ ಒಳೆ ಮಾಡಿ ಉಳ್ಕಿದ್ದೆಲ್ಲ
ಹುಡುಗಿ ಹುಡುಗಿ ಏ ಆ ಕಡೆ ಒಳಗೆ ಹೋಗು.
ಬೆಳತಾನ ನಮ್ ಗಣಪ ಇದು ಲಕ್ಷ್ಮೀ ಪೂಜೆ ಮಾಡ್ತೀನ, ಪೂಜೆ ಮಾಡ ಮುಂಜಾನೆ ಏಳ್ತಿ ಮಟ ದೀಪ ಕಾಯಿ
ಈ ದೇವರ ದೇವರ ಮೆಟ್ಟಿ ಹಚ್ಚಬೇಕು ಪೈಲ. ಅದನ್ನ ಜಗಲಿನ ಮೆಟ್ಟಿ ಹಚ್ಚಿ ಉಳ್ಕಿದ್ದೇವಲ್ಲ ಅದೊಂದು ಕಾಯಿ ಅಂದ್ವಲ್ಲ ನೋಡಿ, ಆ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ. ಹಂಗೆ ಮಾಡಿ ಒಂದು ವರ್ಷದಾಗ ದೇವ್ರ ಆಯುಷ್ಯ ಆರೋಗ್ಯ ಎಲ್ಲ ಚಲೋ ಮಾಡ್ತಾನೆ. ದೇವ್ರ ಮನಿ ಶಾಂತ ಉಳಿತದ. ಮತ್ತೆ ಎಲ್ಲಪ್ಪ ಅಂದ್ರೆ ವಾಲಪ್ಪ ಅಂತಂದ್ರೆ ಆ ಮ್ಯಾಲ ಒಂದು ತಳಗೊಂದು ಜಂಪರ್ ಪೀಸ್ ಅಲ್ಲ, ಅದ್ರಾಗ ಮ್ಯಾಲ ಕಟ್ಟಿ
ಸ್ವಲ್ಪ ಮಾಡಪ್ಪು ಅನ್ಕ ಪೂರಿ ಚಲೋ ಬರ್ತಾವ.
ಹ್ಮ್.
ಚಂದ್ರಕೇಶ್ವರ ಪಟ್ಟಣಕ್ಕೆ ಬಂದು ಪರಮಾತ್ಮನ ಕ್ರೋಧಗೊಂಡು ತಾನು ಮೊದಲು ಮಹಾದುನಿಯದ ದುಃಖ ಉಂಟಾದ ಸಾಧುವ ಶಾಪತ್ತನು. ಪರಮಾತ್ಮನ ಮಾಯಿಂದ ಚೋರು ರಾಜನ ಧನವನ್ನು ಅಪಹರಿಸಿದರು. ಅಡಿಲ ಬರುತ್ತಿರುವ ದೂತರನ್ನು ನೋಡಿ ಕಳ್ಳರು ಭಯದಿಂದ ರಾಜದೇವರನ್ನು ಸಾಧು ಒಡೆದ ಸ್ಥಳದಲ್ಲಿ ತಲೆ ಕಂಡರು.
ಸರಿ.
ರಾಜಸೇವಕರು ಬಂದು ರಾಜರನ್ನು ನೋಡಿ ಚೋರೆ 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 ರಾಜಾಜ್ಞೆಯ ಅವರನ್ನು ಕಾಲದಲ್ಲಿ ಇಟ್ಟನು. ಅದೇ ಶಾಪದ ಮೂಲಕ ಸಾಧುವ ಮನೆಯಲ್ಲಿ ಸಂಪತ್ತು ಮುಟ್ಟುವವರು ಹೀಗಾಗಿ ಬಹುಕಷ್ಟದಿಂದ ಕಲಾಜು ರಾಜ್ಯವು ಇವರಿಬ್ಬರು ಮನೆಯೊಳಗೆ ಅಲ್ಲಾಡಬೇಕಾಯಿತು.
ಹಾ. ಬರ್ರಿ, ಒಳಗ್ ಬರ್ರಿ.
ಒಂದು ದಿವಸ ಹಸಿರಿಂದ ಕಲ ಬಳದ ಕಲಾಕಿ ಒಬ್ಬ ಬ್ರಾಹ್ಮಣ ಮನೆಗೆ ಹೋದಳು. ಕಥೆ ಕೇಳಿ ಪ್ರಸಾದ ಸೇವಿಸಿ ರಾತ್ರಿ ಮನೆಗೆ ಹೋದಳು. ಅವಳ ಮುಖದಿಂದ ಈ ಚಿತ್ರವನ್ನು ಕೇಳಿ ಕೇಳಿ ಲೀಲಾವತಿ ಭಕ್ತಿಯಿಂದ ಭಕ್ತಿಯಿಂದ ವ್ರತವನ್ನು ಮಾಡಿ ಪತಿಯಾದವನು ಬೇಗ ಬರಲು ತಮ್ಮೆಲ್ಲ ಅಪರಾಧ
ಅವ್ ಹಣದ ಈಗ ಮನಿಂದ ಟಮ್ ಟಮ್ ಇಲ್ಲಿ.
ಏ ಯಾರ್ ಏನೋ ಹುಡುಗಾಡೋದ್ ಏನಾಗತ್ತಿ.
ಅಪರಾಧಗಳನ್ನು ಕ್ಷಮಿಸಬೇಕೆಂದು ಬೇಡಿಕೊಂಡನು. ಈ ಒಂದು ಸಂತೃಪ್ತನಾದ ಭಗವಂತನು ತಂದೆ ಸ್ವಪ್ನದಲ್ಲಿ ಮೇಲೆ ಕೋಪಗೊಂಡವಗೆ ಆರ್ತಿಸ್ವರಜನ್ ಪರಿಪರಿಸುತ್ತಿಸಲು ಮಾಂಗಲ್ಯವೇ ಪೊರೆದವಗೆ ಮಂಗಳಾರುತಿ ಬೆಳಗಿರೆ ಶ್ರೀ ಸತ್ಯನಾರಾಯಣನಿಗೆ. ಗರ್ವ ನಳಿದ ತುಂಗ ಧ್ವಜವನು ಶರಣು ಬರಲು ಕರುಣಿಗೆ ಸರ್ವ ಪರಾಧವ ಕ್ಷಮಿಸಲು ಪೂರ್ವದಿ ಅಷ್ಟೈಶ್ವರ್ಯವ ಕೊಟ್ಟವಗೆ ಮಂಗಳಾರುತಿ ಬೆಳಗಿರೆ ಶ್ರೀ ಸತ್ಯನಾರಾಯಣನಿಗೆ. ಸುಲಭೋಪಾಯದಿ ಭಕ್ತಿಗೆ ಒಲಿಯುವ ಪರಮ ಕರುಣಾಶೀಲನಿಗೆ ವರಮಂತ್ರಾಲಯ ಗುರು ರಾಘವೇಂದ್ರರ ದಯಾಘನ ಮುನಿಗಳ ಪಾಲನೆಗೆ ಮಂಗಳಾರುತಿ ಬೆಳಗಿರೆ ಶ್ರೀ ಸತ್ಯನಾರಾಯಣನಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಮಂಗಳಂ ಗುರು ರಾಘವೇಂದ್ರ ರಾಯರಿಗೆ ಮಂಗಳಂ ಸುಜನಾಂಬುಧಿ ಚಂದ್ರಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಶ್ರೀ ಸುಜೀಂದ್ರ ಕುಮಾರಗೆ ಮಂಗಳಂ ಭೂಸುರನು ತಮಗೆ ಮಗೆ ಮಂಗಳಂ ದೇಶಿಕ ಕುಲವನ ಜಾತಗೆ ಮಂಗಳಂ ಭಾಸುರ ಕೀರ್ತಿಯ ಪಡೆದವಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ವೃಂದಾವನದೊಳಗೆ ಸುರದ್ರುಮ ತಂದದಿರಾಜಿಸುವಗೆ ಮಂಗಳಂ ಅಂದು ಪಂದು ಮುಖ ಬಜಿರ ರಕ್ಷಿಪ ಸಂದೇಹ ಸಲಹುವ ಮುನಿವರ್ಯಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಭೂತ ಪ್ರೇತ ವೇತಾಳ ಭಯ ವಿಪಿನ ನೀತಿ ಹೋತ್ರನ ಪಗೆ ಮಂಗಳಂ ವಾಟನನುತ ಜಗನ್ನಾಥ ವಿಠಲನ ದೂತರ ಸಲಹುವ ದಾತನಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಮಂಗಳಂ ಗುರು ರಾಘವೇಂದ್ರ ರಾಯರಿಗೆ ಮಂಗಳಂ ಸುಜನಾಂಬುಜಿ ಚಂದ್ರಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಓಂ ಭೂರ್ವಶ್ಚ ಮಹಾಲಕ್ಷ್ಮೀ
ಅಲ್ಲಿ ಬೆಳಗ್ತಮ್ಮ ಕೆಳಗ್ ತಂಗಿ ಕೆಳಗ್ ಬೆಳಗ್.
ಸಾವ್ಕಾಸ್ ಸಾವ್ಕಾಸ್ ತಮ್ಮ ಟಾವೆಲ್.
ಏ ಹನುಮಾನಿಂದ್ರ ಆರತಿ ಬೆಳಗ್ತಾ ಸರಿ.
ಆರತಿ ಮಾಡಿ, ಸಾವಕಾಶ ಮಾಡಿ ನೋಡಿ ಮಗಲ ಮಗಲ.
ಏನಮ್ಮ ಆರತಿ ಬೆಳಗ್ತಾ ಸರಿ.
ಓಂ ಗುರುಭ್ಯೋ ನಮಃ. ಭೂರ್ಭುವಸ್ಸ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ದೂರ ನಿಂತು ಬೆಳಗ್ ತಂಗಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕಾರ್ಯೇ ಸರ್ವದಾ.
ಕೈಯಾಗ ಕೊಡೋದು ತೆಂಗಿನಕಾಯಿ ಅನ್ಕೊಂಬತ್ತ. ತೆಂಗಿನಕಾಯಿ ಕೊಟ್ಟ ತೆಂಗಿನಕಾಯಿ ಮ್ಯಾಗ ಇಟ್ಟ ಒಂದ್ ಕಡೆ ಇಟ್ಟು ಬಿಡೋರಿ. ಹಾ, ಒಂದ್ ಕಡೆ ಹಿಡಿದ್ರ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ
ಹ್ಞೂ, ಅಟ್ಟ ದೂರ
ಟಾವೆಲ್ ಸರ್ಸ್ಕೋತಮ್ಮ.
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ದೂರ ದೂರ. ಹ್ಮ್, ಅಲ್ಲೇ ಇಟ್ಟು ಬಿಡ, ಅಲ್ಲೇ ಇಟ್ಟು ಬಿಡ ಪಳಿ ಮೇಲೆ.
ಓಂ ಶ್ರೀ ಕಾಶಿಲಿಂಗ ದೇವತಾಭ್ಯೋ ನಮಃ.
ಗಪ್ ಗಪ್ ಅಂತ
ಶ್ರೀ ಕೊಟಗಾಯಿ ದೇವತಾಭ್ಯೋ ನಮಃ. ಶ್ರೀ ಮಲ್ಲಿಕಾರ್ಜುನ ದೇವತಾ ಶ್ರೀ ಬಸವೇಶ್ವರ ದೇವತಾಭ್ಯೋ ನಮಃ. ಶ್ರೀ ಮಾರುತಿ ದೇವತಾಭ್ಯೋ ನಮಃ. ಶ್ರೀ ನಿಮ್ಮ ಮನೆ ದೇವರು ಕಾಶಿಲಿಂಗ ಕಾಶಿಲಿಂಗ ದೇವತಾ ಶ್ರೀ ಗ್ರಾಮ ದೇವತಾಭ್ಯೋ ನಮಃ.
ಕಾಶಿಲಿಂಗ
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಪ್ರಾಯಣೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಹರೇ ನಮಃ. ಓಂ ಭುವಸ್ಯ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಏ
ಹಾ, ಅಕ್ಕಿ ಹಾಕಿ ಬೋಲಾ ಪುಂಡಲೀಕ ವರದಾ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್.
ಆರತಿ ಹಚ್ಚಡಿ
ಒಂದಿಟ್ಟ ತಿಂತೀರಮ್ಮ.
ಸರಿ ಸರಿ ಅಂದ ಹಿಂಸರ್ ಹುಡುಗ್ರೆ.
ಓಂ ಭೂರ್ಭುವಸ್ಸ ಮಹಾಲಕ್ಷ್ಮೀ ಸರ್ವದಾ. ತಂಗಿ, ನೀನು ಮತ್ತೊಬ್ಬರ ಕೈಯಾಗ ನೀವು ಆರತಿ ಕೊಡು ನೋಡಿ.
ಅಲ್ಲಿ ನಿಲಯ ಕೈ ಕೊಡು.
ನೀವು ನೋಡಿ, ಎಲ್ಲಾರು ಮಾಡ್ರಿ, ಆರತಿ ಮಾಡ್ರಿ, ಆರತಿ ಮಾಡ್ರಿ, ಆರತಿ ಮಾಡ್ರಿ.
ನೀಲ ಆರತಿ ತಗೋ ನೀಲ.
ನೋಡಿ, ಅಕ್ಕಿ ಕಾಳು ಹಾಕಿರಲ್ಲ,
ನಮಸ್ಕಾರ ಮಾಡಿ ಬರ್ರಿ ನೀವು ಸರ್.
ಹಾ
ಇನ್ನೇನು ಮಾಡ್ರಿ ಈಗ ಆರತಿ ಮಾಡ್ಕೋರಿ. ನೀವು ಹೆಣ್ಮಕ್ಳು ಮಾಡ್ರಿ, ಒಂದ್ಸಲ ಮಾಡಿ ನಂದೇನಾರ ಒಂದು ಮಾಡ್ತೈತೆ ನೋಡಿ, ಒಂದು ಕಾಯಿಗೆ ಹೊಡ್ರಿ.
ಹಾ ಹಾ ಮಾಡ. ಹಾ ತಂಗಿ, ಜಗಲಿ ಮ್ಯಾಗ ಇಡ್ತೀನಿ ಇಲ್ಲ.
ನಾ ಹೇಳ್ತೀನಿ ನೋಡಿ, ಅಕ್ಕ ದೇವರ ನೈವೇದ್ಯ ತೋರಿಸಿ, ಏನು ಅಡುಗೆ ಆಗಾಗ ತೋರಿಸ್ರಿ.
ಅಲ್ಲೇ ಇಡಯ್ಯ ಅಲ್ಲೇ.
ಅಲ್ಲಿ ಬಿಡ ಬರ್ತೀನಿ.
ತೋರಿಸಿ ಅಂತ ಹೇಳ್ತೀನಿ, ದೇವರ ಹೇಳ್ತೀನಿ ನೋಡ್ರಿ. ಆಯುಷ ಆರೋಗ್ಯ ಎಲ್ಲ ಮಕ್ಕಳು ಮೊಮ್ಮಕ್ಕಳಿಗೆ ಕೊಡ್ರಿ. ಎಲ್ಲಾರು ನೋಡ್ರಿ, ಹಿಂಗ ನಕ್ಕೋತಿರ್ಲಿ ಬರ್ಕೋರಿ. ಹೇಳ್ತೀನಿ ನೋಡ್ರಿ, ಒಂದು ವರ್ಷದೊಳಗೆ ಆ ಈ ಆ ಮನೆಯ
ಬರ್ಜಾರ
ಹ್ಞೂ, ಮುಗೀತು. ಶಂಭು ಮಾಡು, ಶಂಭು ಮಾಡು.
ನೋಡಿ ಏನ್ ಮಾಡ್ರಿ, ಒಂದು ಎಲೆ ತೋರಿ, ಕಡಿಕೆ ಬಿಳಿ ಬಾಳೆ ನೋಡ್ರಿ, ಇಲ್ಲಿ ನೋಡಿ, ಎಲೆ ತೋರಿ, ಚಿನ್ನಿ ಎಲೆ ತೋರಿ,
ಹ್ಮ್ ನೋಡಿ, ಬಾಳಿದೆಲಿ ತಂದಿದ್ದೆ ಮಾಡು. ಇಲ್ಲ ಐತಿ, ಇಲ್ಲ ಐತಿ ಅದು. ಇಲ್ಲಿ ಹೋಗದಾನ.
ಅದ ತಿನಿ ಬಾಯಿಯಲ್ಲಿ ತಂದಿರ್ಲೆ.
ಎರಡು ಎಲೆ ತೋರಿ ತೋರಿ.
ಇಲ್ಲ ಐತಿ.
ಹಾ ನೋಡಿ, ಒಂದು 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 ಎಲೆ ಇದು ಮಾಡ್ಕೊರಿ ನೋಡಪ್ಪೆ, ಹಿಂಗೆ ತಗೋ, ಹಿಂಗೆ ಹಂಗೆ ತಗೋಬೇಡ,
ಬಾಳೆ ಎಲ್ಯಾಗ.
ಹುಡುಗರ್ ಏನ್ರ ತಗೊಂಡು.
ಅದು ಹರಿ ತಗೋ. ಇದು ನೋಡಿ, ಇದು ಇದು ತೋರಿ.
ಹಾ.
ಒಂದ ತಂದರೆ
ಹ್ಮ್.
ಏ ಯಾಕ ಅಣ್ಣ ಅಣ್ಣ ಬಾಯ್.
ಏ ಬ ಅಭಿಷೇಕ ಎಲ್ಲಿ ಹಾಕ್ ಮಾಮ ಅಲ್ಲಿ ಮೇಲೆ.
ಎಲ್ಲಾರ್ಗೂ.
ಸತ್ಯನಾರಾಯಣ ಪೂಜೆ ಮುಗ್ಯಾನ ಇಲ್ಲಿ ಹೊರಗಡೆ ಗಾಡಿಗೆ ಪೂಜೆ ಮಾಡಾಕತ್ತಾರ ನೋಡ್ರಿ. ಗಾಡಿ ಕೂಡ ತಂದ ಮೂರು ತಿಂಗಳಾಗಿದ್ ಕರೆ ಶಾಂತಿ ಮಾಡಿದಿಲ್ರಿ. ಈಗ ಗಾಡಿ ಪೂಜೆ ಮಾಡಾಕತ್ತಾರ ನೋಡ್ರಿ. ಈ ಥರ ಐತ್ ನೋಡ್ರಿ ಗಾಡಿ. ಹೆಸ್ರಂತೂ ನಮಗೂ ಹೇಳಕ್ ಬರಂಗಿಲ್ಲ ರೀ. ಒಂದು ಲಕ್ಷ ಎರಡು ಲಕ್ಷದ ಅರವತ್ತು ಸಾವಿರ ಏನೋ ಹೋಗೈತೈತ್ರಿ ಅಮೌಂಟ. ಇಷ್ಟು ಮುತ್ತೈದರಿಗೆಲ್ಲ ಇಲ್ಲಿ ಉಡಿ ತುಂಬಿ ನಾನೇ ಉಡಿ ತುಂಬಿದ್ದೆ ರೀ. ವಿಡಿಯೋ ಮಾಡಂದಿದ್ದೆ ನನ್ನ ಮಗನಿಗೆ, ಮಾಡಲಿಲ್ಲ ರೀ. ಒಂದು ಸ್ವಲ್ಪ ಅವ್ರ ಆರತಿ ಮಾಡೋ ಮುಂದೆ ನಾನೇ ಒಂದು ಸ್ವಲ್ಪ ಮೊಬೈಲ್ದಾಗ ತೊಗೊಂಡು ವಿಡಿಯೋ ಮಾಡ್ಕೊಳತ್ತೀನಿ ನೋಡ್ರಿ. ಇಷ್ಟು ಜನ ಅವ್ವಾರು ಮತ್ತು ಅವರು ನಮ್ಗೆ ಆಯಿ ಆಗ್ಬೇಕ್ರಿ. ಈಕಿ ನಮ್ಮ ಅಕ್ಕನ ಮಗಳು, ಅವರು ಕೆಂಪು ಸೀರೆಯವರು ನಮ್ಮ ಅಕ್ಕ ನೆಗ್ಯಾನಿ ರೀ. ಗಾಡಿಗೆ ಸೀರೆ ಈ ಥರ ಉಡ್ಸ್ಯಾರ ನೋಡ್ರಿ. ಇವರೆಲ್ಲ ಕಾಶಿಲಿಂಗದ ಪೂಜಾರಿಗಳು ರೀ. ಸಣ್ಣ ಮನೆಗೆ ಏನೇ ಫಂಕ್ಷನ್ ಮಾಡ್ರಿ ಪೂಜಾರಿಗಳಿಗೆ ಊಟಕ್ಕೆ ಹೇಳ್ತಾರೆ ಅವ್ರ ಊರಾಗ. ಅದೊಂದು ಪದ್ಧತಿ ನೋಡ್ರಿ. ಮುತ್ತೈದೆಯರಿಗೆ ಮಾಡ್ರು ಕೂಡ ಏನೋ ಒಂದು ಫಂಕ್ಷನ್ ಒಂದು ಸ್ವೀಟ್ ಅಡ್ಗೆ ಮಾಡಿದ್ರೆ ಹೇಳ್ತಾರೆ ಅವರಿಗೆ. ಬಂದಿರ್ತಾರೆ ನೋಡ್ರಿ ಇಲ್ಲಿ ಅಪ್ಪಾರು ಅದು ಎಲ್ಲರೂ ಕೂತು ಎಲೆ ಅಡಿಕೆ ತಿನ್ನತ್ತಾರ. ನಮ್ಮ ಮನೆಯವರು ಅಷ್ಟು ನಮ್ಮ ಮಾಮಾರು ಕೊಬ್ಬರಿ ನಮ್ಮ ತಮ್ಮ ನೋಡ್ರಿ ಇವ್ನು ಇತ್ತವ ನಮ್ಮ ತಮ್ಮ ರೀ. ಪೂಜಾರಿಗಳು ಕೂತಾರೆ. ಅವ್ರ ಕಡೆಯಿಂದ ಗಾಡಿಗೆಲ್ಲ ನೀವು ಇದು ಮಾಡಿದ್ದೀವಿ, ಆದರೂ ಮತ್ತು ಊದಿನ ಕಡ್ಡಿ ಹಚ್ಚೋದು ಮರ್ತಿದ್ರಿ. ಮತ್ತು ಅವ್ರ ಕಡೆ ಊದಿನ ಕಡ್ಡಿ ಬೆಳಗಾಸತ್ತಾರ ನೋಡ್ರಿ. ಸೀರೆ ನಾನೇ ಉಡ್ಸಿ ನೋಡ್ರಿ, ಹಂಗೆ ಕಾಣಕತ್ತೈತ್ರಿ ಗಾಡಿಗೆ. ಗಾಡಿನ ಮುಚ್ತನಾಕತ್ತಿದ್ರು ನಮ್ಮ ಅಕ್ಕನ ಮಗ. ಅದು ಕಟ್ಟಾಕ ಏನೂ ಬರಂಗಿಲ್ಲ ರೀ ಗಾಡಿಗೆ, ಕನ್ನಡಿ ಇಲ್ಲ ಏನೂ ಇಲ್ಲ ಸೈಡ ಮತ್ತು ಕಟ್ಲಕ್ಕೇನಿಲ್ಲ. ಬಾಳಿ ದಿಂಡ ಕಬ್ಬು ತೊಗೊಂಬಂದ ಹಾಗೆ ಒಂದು ಸ್ವಲ್ಪ ದಾರ ಕಟ್ಟಿ ನಿಂದ್ರಿಸಿದ್ವಿ, ಚಂದ ಕಾಣಿಸ್ತೈತಿ ಅಂತೇಳಿ. ಗಾಡಿದ ಹೆಸ್ರು ತೋರಿಸ್ತೀನಿ ನೋಡ್ರಿ. ಆರ್ಮಿಗೆ ಹೋಗ್ಯಾನ್ರಲ್ಲ ಅವನ್ನ ಅವಂದ್ರಿ ಗಾಡಿ ಇದು, ಇಲ್ಲೇ ಬಿಟ್ಟು ಹೋಗ್ತಾನ್ರಿ. ಆರ್ಮಿಗೆ ಹೋಗಿ ಬರಾನ ತೊಗೊಂಡ್ರೆ ಒಂದು ಕನಸನ್ನ ಆಯ್ತು, ನನಸು ಆಯ್ತು ನೋಡ್ರಿ ಇದು. ಮೊದಲೇ ತೊಗೋಬೇಕು ಅನ್ನೋದು ಆಸೆ ಐತ್ರಿ. ಮಗ ಆರ್ಮಿಗೆ ಹೋಗಿ ಬಂದಾನಲ್ಲ ಅಂತ ಹೇಳಿ ಕೊಡ್ಸ್ಯಾರಿ ನಮ್ಮ ಅಕ್ಕರು. ಅದು ಪೋಸ್ಟರ್ಸುದ್ನ ಹಿಂದೆ ಗಾಡಿದು ನಂಬರ್ ಮ್ಯಾಗ ಹಾಕ್ಯಾರ ನೋಡ್ರಿ, ಆರ್ಮಿದು ಚಿತ್ರ ಹಾಕ್ಯಾರ ನೋಡ್ರಿ. ಈ ನಂಬರ್ ಕೂಡ ಹಾಕ್ಯಾರ. ಈ ಥರ ಐತೆ ನೋಡ್ರಿ ಗಾಡಿ. ನೀವೇ ತಿಳ್ಕೊಬೋದ್ರಿ ಗಾಡಿಗೆ ಎಷ್ಟು ಬೀಳ್ತೈತಿ ಮತ್ತು ಗಾಡಿ ಹೆಸರೇನು. ನಮಗೂ ಹೆಸರಂತೂ ಗೊತ್ತಾಗಂಗಿಲ್ಲ ರೀ. ಪೂಜೆ ಈ ಥರ ಆಯ್ತು ನೋಡ್ರಿ. ಅಕ್ಕಾರ ತೋಟದಾಗ ನಮ್ಮ ಚುನ್ ನಮ್ಮ ಚೋಟು ಬಾಳಾಕತ್ತಿದ್ರು. ಅದಕ್ಕೆ ವಯಸ್ಸು ಅಲ್ಲಿದ್ದೆ ಕೊಟ್ಟಿದ್ದಾರೆ, ವಯಸ್ಸು ತೆಗೆದು ನಾನು ವಯಸ್ಸು ಅವ್ರು ಕೊಡತ್ತೀನಿ ನೋಡ್ರಿ.
ಹೊರಗಿಂದ ಉಡಿ ತುಂಬ್ಕೊಂಬರೋಣ. ಇಲ್ಲಿ ಒಳಗ್ ಮತ್ತ
ಬೋರಮ್ಗ ಮಾಡಿದ್ರಿ ಅವ್ರು. ಶ್ರೀಶೈಲಕ್ಕೆ ಹೋಗಿ ಬಂದು ಒಂದು ಹದಿನೈದು ದಿನ ಆಗಿತ್ತು. ಎಲ್ಲ ಒಮ್ಮೆ ಫಂಕ್ಷನ್ ಇಟ್ಕೊಂಡಾರೆ. ಹೊಲ್ದಾಗ ಇರ್ತಾರಲ್ಲ, ಮುತ್ತೈದೆಯರಿಗೂ ಸಿಗಂಗಿಲ್ಲ ಅಂತೇಳಿ. ನಾನು ಡ್ರೆಸ್ ಉಟ್ಕೊಂಡು ಹೋಗಿದ್ದೆ. ಅಕ್ಕಂದ ಬ್ಲೌಸ ಸೀರೆ ಉಟ್ಕೊಂಡಿನ್ರಿ. ಬ್ಲೌಸ್ ನೋಡ್ರಿ ಯಾವ ಥರ ಕಾಣತೈತಿ. ಅಕ್ಕ ಒಂದು ಸ್ವಲ್ಪ ಹೈಟ್ ಅದಾರೆ, ನಾ ಒಂದು ಸ್ವಲ್ಪ ಗಿಡ್ಡ ಅದಿರ್ಲೆ. ಬ್ಲೌಸ್ ತೋಳ್ನಾಗದೆಲ್ಲ ಬರಬ್ರಿ ಆಗ್ತೈತ್ರಿ. ಸೊಂಟದಾಗ ಒಂದು ಸ್ವಲ್ಪ ಲೂಸ್ ಆದಂಗೆ ಆಗೈತ್ರಿ. ಅದು ಪಿನ್ನ ಹಾಕೊಂಡು ಹಾಕೊಂಡಿದ್ದೆ ನಾ. ಹಾಗೆ ಡ್ರೆಸ್ ಮ್ಯಾಗ ಇದ್ದೆ. ಅಕ್ಕ ಸೀರೆ ಉಟ್ಕೊ ಅನ್ನಕತ್ತಾರ. ಎಲ್ಲಾರು ಬರೀ ಹಿಂಗೆ ಕುಂಡಿರ್ತಿರ್ಲ ಆತನ ಮುತ್ತು ಉಡಿ ತುಂಬು ಮುಂದೆ ಅದು ಸೀರೆನ ಉಟ್ಕೋಬೇಕಲ್ಲ. ಅದಕ್ಕೆ ಇಲ್ಲಿ ಬೋರಮ್ಗೆ ಮಾಡ್ಯಾರ ನೋಡ್ರಿ. ಗೊಂಬೆ ಅದೆಲ್ಲ ಹೋಗಿ ಬಂದಿದ್ದು ಎಲ್ಲ ಇಟ್ಟಾರೆ. ಒಳಗೆ ಎರಡು ಜಾಗಕ್ಕೆ ತುಂಬಿದ್ರು. ಹೊರಗೆ ಗಾಡಿ ಅಂತ್ಯಾಕ, ಇಲ್ಲಿ ಬೋರಮ್ನ ಅಂತ್ಯಾಕ. ಮತ್ತು ಅವ್ರಿಗೆ ಉಡಿ ತುಂಬಿ ಇಲ್ಲಿ ಊಟಕ್ಕೆ ಇಲ್ಲೇ ಕೊಡ್ಬೇಕಂತೇಳಿ ಕುಣ್ಸಿದ್ವಿ ನೋಡ್ರಿ. ಅರುಣ್ ನನ್ನ ಕೈಯಾಗ ನಮ್ಮ ಫೋನ ನಮ್ಮ ತಂಗಿ ಕೈಯಾಗ ಕೊಟ್ಟಿದ್ದಾರೆ ವಿಡಿಯೋ ಮಾಡ್ಕೊಳಕ್ಕೆ. ಆಕಿ ಮಗ ಅಳಾಕತ್ತ ನನ್ನ ಮತ್ತೆ ನನ್ನ ಮಗನಿಗೆ ಕರೆದು ಫೋನ್ ಕೊಟ್ಟ ನೋಡ್ರಿ ವಿಡಿಯೋ ಮಾಡ್ಕೊಳಕ್ಕೆ. ಅಲ್ಲಿ ಸತ್ಯನಾರಾಯಣ ಪೂಜೆ ಈ ಸೈಡ್ ಹಾಕಿದ್ವಿ ರೀ. ಈ ಕಡೆ ಬೋರಮ್ಗೆ ಮಾಡಿದ್ವಿ ರೀ. ಹೊರಗಡೆ ಗಾಡಿ ಪೂಜೆ ಮತ್ತು ಹೊಲದಾಗ ಲಕ್ಷ್ಮಿ ಅದಾರಿ. ಅಲ್ಲಿ ಒಂದು ಜಾಗಕ್ಕೆ ಮ ಅಲ್ಲಿ ಉಡಿ ತುಂಬಿ ಸೀರೆ ಉಡಿಸಿದ್ರೆ ಮತ್ತು ಬಾಗಮ್ಮ ಅದಾರಿ ಒಳಗೆ ಮನ್ಯಾಗ ಬಾಗಮ್ಗೆ ಅದು ಒಂದು ಉಡಿ ತುಂಬ್ರಿ. ಟೋಟಲಿ ಐದು ಫಂಕ್ಷನ್ ಮುಗ್ಸಿರ್ ನೋಡ್ರಿ ಒಂದೇ ದಿನಕ್ಕೆ. ಯಾಕಂದ್ರೆ ಹೊಲ್ದಾಗ ಇರ್ತಾರೆ ರೀ. ಈಗ ನಾಳೆ ಕಬ್ಬಿಗೆ ಆದರೂ ಮತ್ತೆ ಮಾಡಬೇಕ್ರಿ ಹಬ್ಬಕ್ಕೆ. ಅದಕ್ಕೆ ಎಲ್ಲ ಮುಗಿಸ್ಬಿಡು ಅಕ್ಕ, ಮತ್ತು ಹೊಳ್ಳಿ ಮತ್ತು ಒಬ್ಬಾಕಿನ ಮಾಡೋದು ಆಗಂಗಿಲ್ಲ ಅಡುಗೆ ಅಂತೇಳಿ. ಅಡುಗೆ ಏನೇನೆಲ್ಲ ಮಾಡಿದ್ರಂದ್ರೆ ಹುಗ್ಗಿ, ಕರ್ಚಿಕಾಯಿ, ಉಸ್ಲಿ ಪಲ್ಯ, ಬದ್ನಿಕಾಯಿ ಪಲ್ಯ, ಚಪಾತಿ, ಶಾಂಡ್ಗಿ ಇಷ್ಟು ಇಷ್ಟು ಥರ ಎಲ್ಲ ಮಾಡಿದ್ರು ನೋಡಿರಿ. ಮತ್ತು ಸರ್ ಮತ್ತು ಸತ್ಯನಾರಾಯಣ ಪೂಜೆಗೆ ಅದು ಸೀರಾ ಅಭಿಷೇಕ ಅದು ಎಲ್ಲ ಎಲ್ಲ ದೇವ್ರಿಗೆ ಅಭಿಷೇಕ ಮಾಡಿದರೆ ಚಂದ ಐತ್ರಿ ಫಂಕ್ಷನ್ ಎಲ್ಲ. ಫಂಕ್ಷನ್ ಮುಗಿಸ್ಕೊಂಡು ನಾವು ಸಂಜೆ ಮನೆಗೆ ಬರಬೇಕು. ಮತ್ತು ಗಾರ್ವ ತೊಗೊಂಡು ಬಂದಿದ್ರಿ ಗಾಡಿಗನ ಜಿಲೇಬಿ, ಚುನ್ಮರಿ ನಮ್ಮ ಅವ್ವಾರು ತೊಗೊಂಬಂದಿದ್ರಿ. ಮತ್ತು ಅಕ್ಕನೂ ತೊಗೊಂಬಂದಿದ್ರು. ನಾವೇ ಏನೂ ತೊಗೊಂಡು ಹೋಗ್ಲಾರ್ದ ಹೋದ್ವಿ ನೋಡಿರಿ. ಅಕ್ಕ ಇಲ್ಲಿ ಬಿಡಿ ಹಾಕ್ಲತ್ತಾರ ನೋಡ್ರಿ. ಈಕಿ ನಮ್ಮ ಎರಡನೇ ಅಕ್ಕ ರೀ. ಇನ್ನೊಬ್ಬಾಕಿ ನಮ್ಮ ಅಕ್ಕ ಬಾಂಬೆದಾಕಿ ಇದ್ದಾಕಿ. ಒಬ್ಬಾಕಿನ ಜಾಸ್ತಿ ಮಿಸ್ ಮಾಡ್ಕೋತೀವಿ ನೋಡ್ರಿ. ಆಕಿನ ಒಬ್ಬಾಕಿ ಜಲ್ದಿ ಬರೋದಾಗೋದಿಲ್ಲ ರೀ ಯಾವುದೇ ಫಂಕ್ಷನ್ಕಾದರೂ. ನಾವೆಲ್ಲ ಸಮೀಪದಾಗಿರ್ತೀವಿ, ಕುಡ್ಕೋತೀವಿ ರೀ. ಆಕಿನ ಒಬ್ಬಾಕಿ ಜಲ್ದಿ ಬರಂಗಿಲ್ಲ. ಏನಾದ್ರು ದೊಡ್ಡ ಫಂಕ್ಷನ್ ಇತ್ತಂದ್ರೆ ಒಂದು ಎರಡು ಮೂರು ದಿನದ್ದು ಅದು ಇತ್ತಂದ್ರೆ ಬರ್ತಾರೆ, ಇಲ್ಲಾಂದ್ರೆ ಬರಂಗಿಲ್ಲ ರೀ. ಹುಡುಗರ್ದು ಅಭ್ಯಾಸ ಇರ್ತೈತೆ ರೀ ಆಕಿಗೆ, ದೂರ ಆಗ್ತೈತ್ರಲ್ಲ, ಅದಕ್ಕೆ ಬರಂಗಿಲ್ಲ ನೋಡಿರಿ. <laughs> ಬ್ಲೌಸ್ ಯಾವ ಥರ ಕಾಣತ್ತ, ಸೀರೆ ಸಿಂಪಲ್ ಆಗೈತೆ ರೀ. ಅಕ್ಕನ ಮಗಳು ಬೇಯಾಕತ್ತ ಬ್ಯಾರೆದು ಉಟ್ಕೋಕ ಹಾಕೊಂಡಾಕತ್ತ. ನನಗೆ ಮೆತ್ತನ ಸೀರೆ ಅಂದ್ರೆ ಜಲ್ದಿ ಆಗ್ತಾವ್ರಿ ಉಟ್ಕೊಳಕ್ಕೆ. ಅದು ಇದ್ರ ಸೀರೆ ಅಂದ್ರೆ ಕೆಲಸ ಮಾಡೋಕ್ಕೂ ಬರಂಗಿಲ್ಲ, ಏನೂ ಬರಂಗಿಲ್ಲ. ಸಿಂಪಲ್ಲಾಗಿ ಉಟ್ಕೊಂಡಿದ್ದೆ ನೋಡಿರಿ ಈ ಥರ ಸೀರೆನ. ನಮ್ಮ ಅವ್ವಾರು ಮತ್ತು ನಮ್ಮ ಆಯಿ ಆಗ್ಬೇಕ್ರಿ. ಈಗ ಅವ್ರಿಗೆ ಹೆಣ್ಮಕ್ಳು ಆಗೋರಿಗೆ ಉಡಿ ತುಂಬ್ತಾರೆ ನೋಡ್ರಿ. ಈಚೆ ಕಡೆದವ್ರದ್ದು ಇಬ್ಬರನ್ನಷ್ಟ ಬ್ಯಾರೆದವ್ರನ್ನ ಹೇಳಿದ್ರೆ ಅವ್ರ ಕಡೆಯವ್ರು ಏನೈತಿ ಒಟ್ಟು ಮನೆಯವ್ರ ಮೂರು ಮಂದಿನ ಕುಣ್ಸಿದ್ರೆ. ಈಗ ನಮ್ಮ ಅವ್ರ ಮನ್ಯಾಗ ಫಂಕ್ಷನ್ ಆತಂದ್ರೆ ಯಾರು ಹೊರಗಡೆ ಅವ್ರನ್ನ ಮುತ್ತೈತನ ಕೇಳೋದೇ ಬೇಕಾಗಿಲ್ಲ ರೀ. ನಾವೇ ಐದು ಜನ ಆದೀವಿ ರೀ ಹೆಣ್ಮಕ್ಳು. ನಮ್ಮ ತಂಗಿ ಒಬ್ಬಾಕಿ ಭಾಳ ಬರಂಗಿಲ್ಲ ರೀ. ನಾಲ್ಕು ಜನ ಇರ್ತೀವಿ. ಮತ್ತು ಇನ್ನೊಬ್ರನ್ನ ಯಾರನ್ನ ಹೊರಗಿನವ್ರನ್ನ ಹೇಳಿರ್ತಾರೆ ನೋಡಿರಿ. ಇಲ್ಲಿ ಹೊಲ್ದಾಗನ ಬರಂಗಿಲ್ಲ ಜಲ್ದಿ ಐತಿ, ಬಂದಾಗನ ಎಲ್ಲ ಬಡ ಬಡ ಮುಗಿಸ್ಕೊಂಡು ಬಿಡು. ಒಂದೇ ಎಡ ಮಾಡತ್ತೀವಿ ನಮ್ಮ ಅಕ್ಕ, ಎರಡು ಅಷ್ಟು ಮುಗಿಸ್ಬಿಡು ಅಂತಂದಿವ್ರಿ. ಎಲ್ಲ ಸಜ್ಜಿದ್ರೆ ಆಯ್ತು ಅಂತ ಅನ್ನಕತ್ತೀವಿ. ನನ್ನ ಮತ್ತೆ ಹೊಳ್ಳಿ ಮುಂಜಾನೆ ಹೋಗಿ ತೊಗೊಂಬಂದಾರಿ ಉಡಿಯಕ್ಕೆ ಸಾಮಾನು ಅದೊಂದು ಸ್ವಲ್ಪ ಸ್ವಲ್ಪ ಕಮ್ಮಿ ಬೀಳ್ತಾವ. ನಾನು ನಿನ್ನೆ ಏನೈತಿ ನಮ್ಮ ಅಕ್ಕನ ಮಗಂದು ತಂಗಿ ಮಗಂದು ಬರ್ತಡೇ ಮಾಡಿದ್ದೀವಿ ರೀ ರಾತ್ರಿ. ಇವತ್ತು ಶುಕ್ರವಾರ ಇದು ಪೂಜೆ ಮಾಡಿದ್ವಿ ನೋಡ್ರಿ. ಎಲ್ಲ ಕಾಯಿ ಒಡೆದಿದ್ದಿಲ್ಲ ರೀ. ಕಾಯಿ ಕೂಡ ನನಗೆ ಹೊಡ್ಯಾಕ ಹಚ್ಚಿರು. ಕಲ್ಲ ಹೆಂಗಂದ್ರೆ ಕಾಯಿ ಹೊಡೆದ್ರಿ ಕಲ್ಲು ತೊಗೊಂಡು ಬಾ ಅಂದೆ ನಾ. ಕಲ್ಲು ತೊಗೊಂಬನ್ನ ಅವ್ರು ಏನಂದ್ರು, ಕಲ್ಲು ಮ್ಯಾಗ ಕಾಯಿ ಒಡ್ದಿದ್ದ ಕಲ್ಲ ಎದಕ್ಕೂ ಬಳಸ್ಬಾರ್ದು, ದೂರ ಒಗಿಬೇಕಂತ ಅನ್ನತ್ರೆ. ಹೆಂಗೋ ಏನೋ ಹಿರಿಯರ ಪದ್ಧತಿಲೇ ಬಂದಿದ್ದೀವಿ ನಾವು ಅಂತ ಈಚೆ ಕಡೆಯವ್ರು ಹೇಳತ್ತಿದ್ರೆ. ಕಾರು ಕಲ್ ಮ್ಯಾಗ ಹೊಡಿತೀವಿ ಅಂತಂದ್ರೆ ನನಗೆ ಪರ್ಶಿ ಮ್ಯಾಗ ಹೊಡಿ ಅನ್ನತ್ತಾರ ನಮ್ಮ ಅಕ್ಕ. ತಳಗಡೆ ಪರ್ಶಿ ಮ್ಯಾಗ ಹೊಡೋದು ಹಾಲು ಏನೈತಿ ಅವ್ರಿಗೆಲ್ಲರಿಗೆ ಮುತ್ತೈದೆಯರಿಗೆಲ್ಲ ಕೊಟ್ಟೆರೆ. ಅರ್ಶಿನ ಮತ್ತು ಗಲ್ಲಿಗೆ ಅರ್ಶಿನ ಅಷ್ಟ್ರಿಗೆ ಅರ್ಶಿನ ಇದು ಮಾಡಿಬಿಟ್ಟಿದ್ರಿ ಎಲ್ಲ.
ನಾನು ಜಾಸ್ತಿ ಫೇಸ್ ತೋರಿಸಿ ವಿಡಿಯೋ ಮಾಡ್ಕೊಂಡೇನೇನಿಲ್ಲ ಗೊತ್ತಿಲ್ಲ ರೀ, ಮುಂದೆ ಬರ್ತಿ ಐತೆ ಗೊತ್ತಿಲ್ಲ. ನನಗೆ ಅನ್ಸಾತೈತಿ ಫೇಸ್ ತೋರಿಸೇ ಇಲ್ಲ ಜಾಸ್ತಿ ಅಂತ ಅನ್ಕೋತೀನಿ ನೋಡ್ರಿ. ಬೋರಮ್ಗೊಂದು ಕೊರಳಾಗ ಹೂ ಇದು ಹಾಕ್ಯಾರಿ, ಬೋರ್ಮಾಳ ಹಾಕಿ ಆರತಿ ಮಾಡಾಕತ್ತಿ ನೋಡ್ರಿ. ಈಗ ಎಲ್ಲರೂ ಇಲ್ಲಿ ಅಕ್ಕನೂ ಮಾಡ್ತಾರೆ, ಐದು ಜನ ಮಾಡ್ಬೇಕಂತಂದರೆ ಬೋರಮ್ಗೆ ಅದು ಅಷ್ಟ್ರಿಗೆ. ಚೆನ್ನಾಗಿ ಆಗಲಿ ರೀ ಅವ್ರಿಗೆ, ಮನ್ಯಾಗ ಶಾಂತಿ ಆಗಲಿ. ಇನ್ನು ಇಟ್ಟು ದೊಡ್ಡ ಫಂಕ್ಷನ್ ಇನ್ನೇನಿಲ್ಲ ರೀ. ಮತ್ತು ಇನ್ನು ಮಂಗಳವಾರ ದಿನ ಒಂದು ಫಂಕ್ಷನ್ ಐತಂತಂದರೆ ಏನು ಹೋಗೋದಾಗ್ತೈತೆ ಏನಿಲ್ಲ ಗೊತ್ತಿಲ್ಲ. ಈ ಸೈಡ ಪೂಜಾರಿಗಳ್ನ ಊಟ ಮಾಡ್ಸಕ್ಕೆ ಕುಣ್ಸಿದ್ವಿ ನೋಡ್ರಿ. ಪೂಜಾರಿಗಳಿಗೆ ಈ ಸೈಡ್ ಊಟ ಮಾಡ್ಸಕ್ಕೆ, ಇಲ್ಲಿ ಇವರಿಗೆ ಮುತ್ತೈದೆಯರಿಗೆ ಈ ಕಡೆ ರೀ. ನಮ್ಮ ಅಕ್ಕನ ಮಗಳು ಒಬ್ಬಾಕಿ ಎಲ್ಲ ಸಹ ಹತ್ತು ಐತ್ರಿ ಪತ್ರ. ಮನೆ ಊರಾಗ ಮನೆ ಸ್ವಲ್ಪ ಅದು ದೊಡ್ಡದೈತೆ ಖರೆ ರೀ. ಈಗ ಹೊಲದಾಗ ಈಗ ನೀರಾವರಿ ಏನಾನ ಹೊಲದಾಗ ಇರ್ಬೇಕಾಕತ್ರಿ. ಮತ್ತು ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ರೆ ರೋಡಿಗೆ ಐತ್ರಿ ಅಲ್ಲಿ ಮನೆ, ಭಾಳ ಇಟಕ್ರಿ ಆಗ್ತೈತಿ ಸ್ವಲ್ಪ. ಈಗ ಅವರು ಮೊದಲೆಲ್ಲ ಜಾಯಿಂಟ್ ಫ್ಯಾಮಿಲಿ ಐತ್ರಿ, ಈಗ ಅವರು ಡಿವೈಡ್ ಆಗ್ಯಾರ. ಮೊದ್ಲು ದೊಡ್ಡದಿತ್ತು ರೀ ಮನೆ, ಉದ್ದಕ್ಕೆ ಹಂಗೆ ದೊಡ್ಡದಿತ್ತು. ಈಗ ಏನೋ ಕಡೆ ಇದು ಆಗೈತೆ ಈಗ ಆಯಿ ಇರ್ತಾರೆ ಹೊಲ್ದ ಊರಾಗ, ಇವ್ರಿಗೆ ಮತ್ತೆ ಇಲ್ಲಿ ಹೊಲ್ದಾಗ ಹಾಕ್ಯಾರ ಪತ್ರಸ. ಊಟ ಮಾಡಾಕತ್ತಾರ ನೋಡ್ರಿ ಎಲ್ಲರೂ. ಈಗ ಪೂಜಾರಿಗಳು ಅಷ್ಟ್ರು ಊಟ ಮಾಡತ್ತಾರೆ, ಹೆಣ್ಣು ಮುತ್ತೈದೆಯರು ಅಷ್ಟ್ರದ್ದು ಊಟ ಆಯ್ತಂದ್ರೆ
ಹಾಕಪ್ಪ ಹೋಗಿ
ನಮ್ಮ ಮಗ ನೀಡಾಕತ್ತಾನ್ರಿ ಎಲ್ರಿಗೆ ಅಡ್ಗೆ.
ಕೇಳ್ ಕೇಳಿ ಹಾಕಿ ಎಲ್ಲ.
ದೊಡ್ಡವ ಆಗ್ಯಾನ್ರಿ ಈಗ ಊಟಕ್ಕೆ ನೀಡಾಕತ್ತಾನ ನೋಡ್ರಿ.
ಆ ದಂಡಿಯವ್ರಿಗೆ ಹಾಕ್.
ಏ ತೋರ ಕುಮಾರ್
ಕುರುಡಿಗೆ
ಅಮ್ಮ ತೋಮ ಹಾಕಿ ಆಯ್ಗೆ ಹಾಕ ಆಯ್ತು ಹಾಕಿ.
ಆಯ್ ಅಲ್ಲಿ ಹಾಕ್ ದಂಡಿ, ಅಲ್ಲಿ ಹಾಕ್ ಹಾಕೋಗ್ರಿ.
ಕುಮಾರ ಹಾಕ.
ಪೂಜಾರಿಗಳಿಗೆ ಹಾಕಿ ಹಾಕು ಹೋಗಿ.
ಕಟ್ಬ.
ಕಡಬ ಒಂದ್ ತಾಟ್ನಾಗ ಕಡ್ಬ.
ಇದು
ಈ ಕುರುಡಿ ಸರಿ.
ಎಂತ ಐತೇನ?
ಕಡು.
ಅದು ಕಾಲಾಗಿಂದ ಕಡ್ಬ ಅದನ್ನ ಮುಂದಕ್ಕ ಹಪ್ಪಳದ.
ಅವ ಏನೋ ಕೊಡತ್ತಾನ.
ಯಾರು ಕೊಟ್ಟಾರೇನ?
ನೋಡಕ್ಕೆ ಒಂದು ಕಡಬ ತಿಂದಿಲ್ಲ ನೋಡಕ್ಕೆ.
ಹಾ ದೊಡ್ಡಪ್ಪ
ರೊಪ್ಪ.
ಅಮ್ಮ, ಇದೊಂದು ಚರ್ಬಿ ತಿನ್ನು.
ಇಲ್ಲ.
ಅಲ್ಲಿ ಹೋಗಿ ಕೊಡಿ ಯಾರು.
ಹೋಗಿ.
ಹಾಕ.
ಬೇಡ ಬೇಡಪ್ಪ.
ಕೇಳ್ಕೊತ ಹಾಕ್ಲ. ಈ ಬದ್ ಈ ಬ ಇದ್ರಾಗ ಒಂದ್ ಚಮಚ
ಹುಗ್ಗಿ ಹಾಕತ್ ಆಯ್ ಹಾಕ. ಸಣ್ಣ ಚಮಚ.
ಓ.
ನಿನಗೆಲ್ಲ ಈಗ
ಏನ್ ಎಲ್ಲಾರಿಗೂ ಕೊಡ್ತೀವ
ಕಡ್ಬ ಕೊಡ್ತಾನ.
ಮಾಡುವ? ಹಾ
ಇಲ್ಲ, ಅವ್ರ ಹೊರಗೆ ಎಲ್ಲಾರಿಗೂ ಕೂಡ ಕಡ್ಬ ಕೊಡ್ತಾರ.
ಎಲ್ಲಾರ್ಗಿ ಇಲ್ಲ, ಆಗಲೇ ಒಯ್ದಿದಿ ಒಟ್ಟು ಹೊಳ ತಂದು ಕೊಟ್ಟಿದ್ದಿ ಇಲ್ಲೇ. ಅವ್ರು ಯಾರು ತಿನ್ಲಿಲ್ಲ ಅಕ್ಕ ಅಂತ ಹೇಳ್ಸಿರ.
ಇಲ್ಲ.